ಆತ್ಮೀಯ ಸ್ನೇಹಿತರೆ, ಚಿಕ್ಕಮಗಳೂರು ನಗರದ ಜನತೆಗೆ ಇವತ್ತು ಸಂವಿಧಾನ ದಿನಾಚರಣೆ November 26. Doctor BR Ambedkar ಅವರು ಅವರ ನೇತೃತ್ವದ ಸಮಿತಿ ಸಂವಿಧಾನವನ್ನು ಬರೆದು ಸರ್ಕಾರಕ್ಕೆ ಅರ್ಪಿಸಿದ ಸಂವಿಧಾನ ದಿನ. ಹಾಗಾಗಿ ಎಲ್ಲ ನಾಡಿನ ಜನತೆಗೆ ಡಾಕ್ಟರ್ BR Ambedkar ಅವರು ಅರ್ಪಿಸಿದ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನು ನಗರದ ಜನತೆಗೆ ಈ ಬಾರಿಯ ಮಳೆಗಾಲದಲ್ಲಿ UGD ಮತ್ತೆ ಅಮೃತ್ ಸ್ಕೀಮ್ ಬಗ್ದಂಥ ಸಂದರ್ಭದಲ್ಲಿ ತುಂಬಾ ರಸ್ತೆಗಳು ಹಾಳಾಗಿ ನಗರದ ನಗರಸಭಾ ಸದಸ್ಯರಿಗಿರ್ಬೋದು, ನಗರಸಭೆ ಅಧ್ಯಕ್ಷರಿಗಿರ್ಬೋದು, ಶಾಸಕರಿಗೆ ತುಂಬಾ ದೂರುಗಳನ್ನ ಕೊಡ್ತಾ ಇದ್ರು, ಪಕ್ಷಾತೀತವಾಗಿ ಕೊಡ್ತಾ ಇದ್ರು. ಅದನ್ನೆಲ್ಲ ಅರಿತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರು, ನಗರಾಭಿವೃದ್ಧಿ ಸಚಿವರು ಬೈರತಿ ಸುರೇಶ್ ಅವರ ಸಹಕಾರದಿಂದ 10 ಕೋಟಿ ವಿಶೇಷ ಅನುದಾನವನ್ನ ನಗರದ ರಸ್ತೆಗಳ ಡಾಂಬರೀಕರಣಕ್ಕೆ ತಂದಿದ್ದು, ಆ 10 ಕೋಟಿ ಮತ್ತೆ ಏನು ಸಂಸತ್ ಸದಸ್ಯರಾಗಿರ್ತಕ್ಕಂಥ ಜೈರಾಮ್ ರಮೇಶ್ ಅವರ 1 ಕೋಟಿ ಅನುದಾನ, 11 ಕೋಟಿ ಮತ್ತೆ PWD Satish Jarkiholi ಅವರಿಂದ 2.5 ಕೋಟಿ, ಒಟ್ಟು 13.5 ಕೋಟಿ ರೂಪಾಯಿಗಳ ರಸ್ತೆ ಡಾಂಬರೀಕರಣ ಈಗಾಗಲೇ ಟೆಂಡರ್ ಆಗಿ ನಾಳೆ ಬೆಳಿಗ್ಗೆ ಈಗಾಗಲೇ ಪ್ರಾರಂಭ ಆಗಿದ್ದಾವೆ ಗುದ್ಲಿ ಪೂಜೆ ಮಾಡಿ. ಇನ್ನೂ 10 ಕೋಟಿ ವಿಶೇಷ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, 50 ಕೋಟಿ. ಅದರಲ್ಲಿ 10.5 ಕೋಟಿ ಅನುದಾನವನ್ನ ಈಗ ಎಸ್ಟಿಮೇಟ್ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇದಿಷ್ಟು ಅನುದಾನವನ್ನ ಈ ಬಾರಿಯ ಮಾರ್ಚ್ 31ರೊಳಗಡೆ ನಗರದ ಎಲ್ಲ ಪ್ರಮುಖ ರಸ್ತೆಗಳನ್ನ ಮತ್ತೆ ಒಳಗಡೆ ಇರತಕ್ಕಂಥ ರಸ್ತೆಗಳನ್ನ, ಆಯ್ದ ರಸ್ತೆಗಳನ್ನ ಡಾಂಬರ್ ಮತ್ತೆ ಕಾಂಕ್ರೀಟ್ ಮಾಡಿ ಡ್ರೈನ್ ಮಾಡುವಂತ ಕೆಲಸವನ್ನ ಭರದಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ಮಳೆರಾಯ ಒಂದ್ ಸ್ವಲ್ಪ ಬಿಡುವು ಕೊಟ್ರೆ ಬೇಗ ಸ್ಟಾರ್ಟ್ ಮಾಡ್ತೀವಿ. ಇದ್ರ ಉದ್ದೇಶನೇ ನಗರದಲ್ಲಿ ಸಮಸ್ಯೆ ಆಗಿದ್ ನಿಜ, ಗುಂಡಿ ಬಿದ್ದಿದ್ ನಿಜ. ಅದಕ್ಕೆ ಕಾರಣ ಇವು ಒಳಚರಂಡಿ ಮತ್ತೆ ನಗರ ಅಮೃತ್ ಸ್ಕೀಮ್ ಮಾಡಿದ್ದು. ಅದು ಅವಶ್ಯಕತೆನೇ ಅಲ್ಲ, UGDನೂ ಅವಶ್ಯಕತೆನೆ, ಅಮೃತ್ ಸ್ಕೀಮು ಅವಶ್ಯಕತೆನೆ. ಜನಕ್ಕೆಲ್ಲದೂ ಆಗ್ಲೇಬೇಕು. ಆದ್ರೆ ಜನಪ್ರತಿನಿಧಿಗಳಾದ ನಾವು ಜನರ ಸಮಸ್ಯೆಗಳಿಗೆ ಸ್ಪಂದಿಸಲೇಬೇಕು. ಅವರು ಜೋರ್ ಮಾಡಿದ್ರು ನಾವು ಬೇಜಾರು ಮಾಡ್ಕೊಂಬಾರ್ದು. ಅವರ ಸಮಸ್ಯೆ ಬಗೆಹರಿಸಲಿಕ್ಕೆ ಅಂತಲೇ ನಮಗೆ ಆ ಜವಾಬ್ದಾರಿ ಕೊಟ್ಟಿರ್ತಾರೆ. ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೀನಿ. ನಮ್ದು ಸರ್ಕಾರ ಅಧಿಕಾರಕ್ಕೆ ಬಂದು 5 ತಿಂಗಳಲ್ಲಿ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ 5 ಗ್ಯಾರಂಟಿಗಳನ್ನ ಬಡವರ ಬದುಕನ್ನ ಮೊದಲು ಆರಿಸ್ಕೊಂಡ್ರು. ಬಡವರ ಬದುಕಿಗಾಗಿ ಗೃಹಲಕ್ಷ್ಮಿ ಯೋಜನೆಯಡಿ 2000, ಗೃಹ ಜ್ಯೋತಿ ಯೋಜನೆ ಉಚಿತ ಕರೆಂಟು, ಶಕ್ತಿ ಯೋಜನೆ ಉಚಿತ ಬಸ್ಸು, ಅನ್ನಭಾಗ್ಯ 10 ಕೆಜಿ ಅಕ್ಕಿ, ಯುವ ನಿಧಿ. ಆ ಬದುಕನ್ನ ಫಸ್ಟ್ನ ಸರಿಪಡಿಸೋ ಕೆಲಸ ನಿಟ್ಟಿನಲ್ಲಿ ಮೊದಲನೇ ವರ್ಷ ಮಾಡಿದ್ರು. ಈಗ ಅಭಿವೃದ್ಧಿಗೆ ಹೆಚ್ಚು ಅನುದಾನವನ್ನ ಕೊಡುವ ಕೆಲಸವನ್ನ ನಮ್ಮ ಮುಖ್ಯಮಂತ್ರಿಗಳು ಸರ್ಕಾರ ಮಾಡ್ತಾ ಇದೆ. ಹೆಚ್ಚೆಚ್ಚು ಅನುದಾನವನ್ನು ತರ್ತೇವೆ. ಈಗ ನೀವು ನೋಡಿದ್ದೀರಿ, 20 ಕೋಟಿಯ ಒಂದು ಅತ್ಯಾಧುನಿಕ ಮಾದರಿಯ ಬಸ್ ಸ್ಟ್ಯಾಂಡ್ ಈಗಾಗಲೇ ಶಂಕುಸ್ಥಾಪನೆ ಮಾಡಿದ್ದೀವಿ. ಇನ್ನು 14 ತಿಂಗಳಲ್ಲಿ ಚಿಕ್ಕಮಗಳೂರಿನಲ್ಲಿ ಅದನ್ನು ಸಹ ಉದ್ಘಾಟನೆ ಮಾಡ್ತೇವೆ. ನೀರಾವರಿ ಯೋಜನೆಗೂ ಹಣ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ.